ನಮಸ್ಕಾರ, welcome to YOYO TV Kannada. Narendra Modi ಅವರು ಸತತ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಗುಜರಾತ್ ಸಿಎಂ ಆದ ಬಳಿಕ ಭಾರತದ ಪ್ರಧಾನಿಯಾಗಿ ಅವರು ಬೆಳೆದು ಬಂದ ಹಾದಿ ಗಮನಾರ್ಹ. ಹೀಗಾಗಿ ನರೇಂದ್ರ ಮೋದಿ ದೇಶಕ್ಕೆ ಪ್ರಧಾನಿಯಾದ್ರೆ ವಿಶ್ವಕ್ಕೆ ವಿಶ್ವಗುರು ಅಂತ ಕರೆಯಲ್ಪಡ್ತಾರೆ. ಹಾಗಾದ್ರೆ ಈ ಬಾರಿ ಮೈತ್ರಿ ಸರ್ಕಾರ ಇದ್ರೂ ಕೂಡ ಮೋದಿ ಇದೀಗ ಮತ್ತಷ್ಟು ಬಲಿಷ್ಠರಾಗ್ತಿದ್ದಾರೆ. ಹೌದು, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆದ್ಮೇಲೆ ಸರ್ಕಾರಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ, ಹೊಸ ಶಕ್ತಿ ಕೂಡ ಬಂದಂತಾಗಿದೆ. ಇನ್ಮೇಲೆ ಮೋದಿ ಸರ್ಕಾರದಲ್ಲಿ ಯಾವುದೇ ಹೊಸ ಕಾನೂನು ಜಾರಿಗೆ ಮಾಡ್ಬೇಕಂದ್ರೂ ನೋ ಟೆನ್ಷನ್. ಇನ್ಮೇಲೆ ಮೋದಿ ಸರ್ಕಾರದಲ್ಲಿ ಯಾವುದೇ ಹೊಸ ಕಾನೂನು ಜಾರಿಗೆ ಮಾಡ್ಬೇಕಾದ್ರೆ ನೋ ಟೆನ್ಷನ್. ಮೋದಿ ಸರ್ಕಾರದಲ್ಲಿ ಇನ್ಮುಂದೆ ಮಾಡಿದ ರೂಲ್ಸ್. ಯಾಕಂದ್ರೆ ಲೋಕಸಭೆಯಲ್ಲಿ ಮೋದಿ ಸರ್ಕಾರಕ್ಕೆ ಈಗಾಗಲೇ ಬಹುಮತ ಇದೆ. ಯಾವುದೇ ಕಾಯ್ದೆಗಳು ಜಾರಿಗೆ ಆಗ್ಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಂಡನೆ ಆಗಬೇಕು, ಅಲ್ಲಿ ಬಹುಮತ ಬರಬೇಕು. ಲೋಕಸಭೆಯಲ್ಲಿ ಮೆಜಾರಿಟಿ ಮಾರ್ಕ್ 272 ಇದೆ. ಸದ್ಯ NDA ಮೈತ್ರಿಕೂಟ 292 ಸದಸ್ಯರನ್ನ ಹೊಂದಿದ್ದು ಬಹುಮತ ಕೂಡ ಪಡೆದಿದೆ. ಆದ್ರೆ ಇಷ್ಟು ದಿನ ರಾಜ್ಯಸಭೆಯಲ್ಲಿ ಮೆಜಾರಿಟಿಯೇ ಇರಲಿಲ್ಲ. ಆದ್ರೆ ನಿನ್ನೆ ರಾಜ್ಯಸಭೆಯ 12 ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು 11 ಮಂದಿ NDA ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯಸಭೆ ಲೆಕ್ಕಾಚಾರ ಹೇಗಿದೆ ಅಂತ ನೋಡೋದಾದ್ರೆ ರಾಜ್ಯಸಭೆಯ ಒಟ್ಟು ಸದಸ್ಯರ ಸಂಖ್ಯೆ 245. ಆದ್ರೆ ಅದರಲ್ಲಿ ಸದ್ಯಕ್ಕೆ 8 ಸ್ಥಾನ ಖಾಲಿ ಇದೆ. ಹೀಗಾಗಿ rajya sabha ಸದಸ್ಯರ ಸಂಖ್ಯೆ 237ಕ್ಕೆ ಕುಸಿದಿದೆ. ಆದ್ರೆ ಬಹುಮತಕ್ಕೆ 119 ಸ್ಥಾನ ಬೇಕು. ಸದ್ಯ bjpಯಲ್ಲಿ 6 ಮಂದಿ ನಾಮನಿರ್ದೇಶನಗೊಂಡ ಸದಸ್ಯರು ಕೂಡ ಸೇರಿ 110 ಸದಸ್ಯರಷ್ಟೇ ಇದ್ರು. ಈಗ 11 ಮಂದಿ ಹೊಸದಾಗಿ ಆಯ್ಕೆ ಆಗಿರೋದ್ರಿಂದ NDA ಬಲ 121ಕ್ಕೆ ಹೇರಿದೆ. ಹೀಗಾಗಿ ಯಾವುದೇ ಹೊಸ ಮಸೂದೆ ಮಂಡನೆ ಆದ್ರೂ ರಾಜ್ಯಸಭೆಯಲ್ಲೂ ಆ ಬಿಲ್ ಅನ್ನ ಈಸಿಯಾಗಿ ಪಾಸ್ ಮಾಡಬಹುದು. ಈ ಲೆಕ್ಕಾಚಾರಗಳನ್ನ ನೋಡಿದ್ರೆ ಮೂರನೇ ಅವಧಿಯ ಮೋದಿ ಸರ್ಕಾರದಲ್ಲಿ ಇದ್ದ ಎಲ್ಲಾ ಅಡೆತಡೆ ನಿವಾರಣೆ ಆದಂತೆ ಆಯಿತು. ಕೇಂದ್ರ ಸರ್ಕಾರ ಇನ್ನು ಮುಂದೆ ಏನೆಲ್ಲ ಕಾಯ್ದೆಗಳನ್ನ ಜಾರಿಗೆಗೊಳಿಸಬೇಕು ಅಂತ ಅನ್ಕೊಂಡಿದ್ರು ಅದನ್ನ ಸುಲಭವಾಗಿ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಪಾಸ್ ಮಾಡ್ಕೋಬಹುದು. ಒಂದು ದೇಶ ಒಂದು ಕಾನೂನು ಜಾರಿಗೆ ಮಾಡಬೇಕು ಅಂತಿದ್ರು, ಇದು ಈ ಬಾರಿ ಸಾಧ್ಯ ಆಗಬಹುದು. ಇದರ ಜೊತೆಗೆ ವರ್ಕ್ ಬಿಲ್ ಸೇರಿದಂತೆ ಎಲ್ಲಾ ಮಹತ್ವದ ಮಸೂದೆಗಳನ್ನು ಕೂಡ ಮೋದಿ ಸರ್ಕಾರ ಉಭಯ ಸದನಗಳಲ್ಲಿ ಪಾಸ್ ಮಾಡ್ಕೋಬಹುದು. ಸೊ ಇನ್ಮೇಲೆ ಮೋದಿ ಸರ್ಕಾರ ಮಾಡಿದ್ದ ರೂಲ್ಸ್ ಅಂತ ಹೇಳಲಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.